ವಿರಾಜಪೇಟೆ ತಾಲೂಕು ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿಗೆ ಕಟ್ಟುನಿಟ್ಟಿನ ಕಡಿವಾಣ ಹಾಕಲಾಗುತ್ತಿದೆ ಎಂದು ತಾಲೂಕು ತಹಶೀಲ್ದಾರ್ ಎಚ್ಎನ್ ರಾಮಚಂದ್ರ ಭರವಸೆ ನೀಡಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ರೈತರು ಮತ್ತು ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಚಿತ್ತಾರ ವರದಿ ಮಾಡಿತ್ತು. ಈ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರುವ ರಾಮಚಂದ್ರ, ವರದಿ ಬಿತ್ತರವಾದ ತಕ್ಷಣ ವಿರಾಜಪೇಟೆ ತಾಲೂಕು ಆಡಳಿತ ಸೌಧದ ಎಲ್ಲ ಇಲಾಖಾ ಸಿಬ್ಬಂದಿಗಳ ಸಭೆ ಕರೆದು ಆದೇಶ ನೀಡಲಾಗಿದೆ ಎಂದರು. ಕಚೇರಿಯಲ್ಲಿ ಸಾರ್ವಜನಿಕರ ಸೇವೆಯನ್ನು ಆದ್ಯತೆ ಮೇರೆಗೆ ಮಾಡಿಕೊಡಬೇಕು. ಇಲಾಖೆಗಳ ಕಾರ್ಯವ್ಯಾಪ್ತಿಯಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಆಸ್ಪದ ನೀಡಬಾರದು ಎಂದು ಕಟ್ಟುನಿಟ್ಟಿನ ಆದೇಶ ಹೊರಡಿಸಿರುವುದಾಗಿ ತಹಶೀಲ್ದಾರ್ ಚಿತ್ತಾರದೊಂದಿಗೆ ಹೇಳಿದ್ದಾರೆ.
ಈಗ ತಾಲೂಕು ಕಚೇರಿ ಸಾರ್ವಜನಿಕರಿಗೆ ಇರ್ತಕ್ಕಂಥ ಒಂದು ಕಚೇರಿಯಾಗಿದೆ. ಇಲ್ಲಿ ಪ್ರತಿನಿತ್ಯ ಎಲ್ಲ ಸಾರ್ವಜನಿಕರು, ರೈತರು, ದೀನದಲಿತರು, ದುರ್ಬಲರು ಎಲ್ಲರೂ ಕೂಡ ಈ ಕಚೇರಿಯಲ್ಲಿ ಸರ್ಕಾರದ ಏನು ಸಾ ಕಾರ್ಯಕ್ರಮಗಳಿದೆ ಅದ್ರ ಬಗ್ಗೆ ಎಲ್ಲರೂ ಕೂಡ ಇಲ್ಲಿ ಭೇಟಿ ಕೊಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗಿದೆ ಅನ್ನುವಂಥ ಸುದ್ದಿ ಬಂದ ಕೂಡಲೇ ನಾನೇನು ಮಾಡಿದೆ, ನಮ್ಮ ತಾಲೂಕು ಕಚೇರಿಯ ತಾಲೂಕು ಆಡಳಿತ ಸೌಧದಲ್ಲಿ ಈಗಾಗಲೇ ಕಂದಾಯ ಇಲಾಖೆ, ಉಪನೋಂದಣಾಧಿಕಾರಿಗಳ ಇಲಾಖೆ, ಸರ್ವೆ ಇಲಾಖೆ ಮತ್ತು ಅಬಕಾರಿ ಇಲಾಖೆ, ಈ ನಾಲ್ಕು ಇಲಾಖೆಗಳು ಈ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ. ಈ ನಾಲ್ಕು ಕಚೇರಿಗಳ ಮುಖ್ಯಸ್ಥರುಗಳಾದ sub registrar, A D L ಆರು ಮತ್ತು ಎಕ್ಸೈಸ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ತಾಲೂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಅವರ ಸಿಬ್ಬಂದಿ ವರ್ಗ ಎಲ್ಲರ ಜೊತೆ ಒಂದು ಸಭೆಯನ್ನು ಕರೆದು ಅವರಿಗೆ ನಾವು ಒಂದು ಲಿಖಿತವಾಗಿ ಒಂದು ಅವರಿಗೆ ಒಂದು ಅಧಿಕೃತ ಜ್ಞಾಪನವನ್ನು ಹೊರಡಿಸಿದ್ದೀವಿ. ಈ ಕಚೇರಿಯಲ್ಲಿ ಸಾರ್ವಜನಿಕರು ಬಂದಂಥ ವೇಳೆಯಲ್ಲಿ ಅವರಿಗೆ ಯಾವುದೇ ತರಹದ ತೊಂದರೆಯಾಗದ ರೀತಿಯಲ್ಲಿ ಅವರ ಕೆಲಸಗಳನ್ನು ಆದ್ಯತೆಯ ಮೇರೆಗೆ ಮಾಡಿಕೊಡತಕ್ಕದ್ದು, ಯಾವುದೇ ಮಧ್ಯವರ್ತಿಗಳ ಸಹಾಯದಿಂದ ಬಂದಂಥ ವ್ಯಕ್ತಿಗಳನ್ನು ನೀವು ಯಾವುದೇ ಕಾರಣಕ್ಕೂ ಅವರಿಗೆ ತಾವು ಯಾವುದೇ ಥರದ ಇದು ಮಾಡೋಂಗಿಲ್ಲ ಅಂಥೇಳಿ ನಾವು ಅವರಿಗೆ ಒಂದು ಆದೇಶವನ್ನು ಕೊಟ್ಟಿದ್ದೀವಿ. ಮತ್ತು ಈಗಾಗಲೇ ನಾವು ಕೂಡ ಕಚೇರಿ ವೇಳೆಯ ನಂತರ ಐದೂವರೆಯ ನಂತರ ನಾವು ಕೂಡ ಹೋಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಯಾವುದೇ ಕಚೇರಿ ಯಾವುದೇ ಸಿಬ್ಬಂದಿಯವರು ಐದೂವರೆ ನಂತರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂದರೆ ಅವರು ಕಚೇರಿಯ ಕೆಲಸವನ್ನು ಹೊರತುಪಡಿಸಿ ಯಾವುದೇ ಮಧ್ಯವರ್ತಿಗಳ ಕೆಲಸ ಮಾಡ್ತಿದ್ದರೆ ಅಂಥವ್ರ ವಿರುದ್ಧ ನಾವು ಶಿಸ್ತಿನ ಕ್ರಮ ಕೈಗೊಳ್ತೀವಿ ಅಂತ ಈಗಾಗಲೇ ಅವರಿಗೆ ಸ್ಪಷ್ಟವಾಗಿ ಆದೇಶವನ್ನು ಕೊಟ್ಟಿದ್ದೀವಿ. ಅದನ್ನು ಪಾಲನೆ ಕೂಡ ಮಾಡ್ತಾಯಿದ್ದೀವಿ. ನಾವು ಕೂಡ ಕಳೆದ ಒಂದು ವರ್ಷದ ಒಂಬತ್ತು ತಿಂಗಳಲ್ಲಿ ಈ ಅಧಿಕಾರ ವಹಿಸಿಕೊಂಡ ನಂತರ ಮಾನ್ಯ ಶಾಸಕರ ಆದೇಶದಂತೆ ನಾವು ಯಾವುದೇ ಕೂಡ ಮಧ್ಯವರ್ತಿಗಳ ಹಾವಳಿಯನ್ನು ಇಲ್ಲಿ ಇಟ್ಟುಕೊಂಡಿಲ್ಲ. ಮಧ್ಯವರ್ತಿಗಳನ್ನೋರು ಯಾರು ಕೂಡ ಅವರು ಬಂದು ತಮ್ಮ ಕಚೇರಿ ಭೇಟಿ ಕೊಟ್ಟಾಗ ವೇಳೆಯಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾವು ಹೇಳಿದ್ದೀವಿ, ಹಲವಾರು ಬಾರಿ ಬಂದಂಥ ವೇಳೆಯಲ್ಲಿ ವ್ಯಕ್ತಿಗಳು ನೀವು ಅವರು ಯಾರು, ಅವರ ಅವರ ಕೆಲಸ ಇದೆಯೇ ತಿಳಿದುಕೊಂಡು ಯಾರು ಸಾರ್ವಜನಿಕರು ಅವ್ರ ಕೆಲಸಗಳು ಮಾತ್ರ ಮಾಡಿಕೊಡ್ಬೇಕು, ನೀವು ಮಧ್ಯವರ್ತಿಗಳ ಕೆಲಸಗಳನ್ನು ಮಾಡ್ತೀರಾ ಅನ್ನೋ ದೂರಿನಿಂದ ನೀವೆಲ್ಲ ಮುಕ್ತವಾಗಬೇಕು ಅಂತೇಳಿ ನಾನು ಈಗಾಗಲೇ ಅವರಿಗೆ ಸಭೆಯನ್ನು ಕರೆದು ಮನದಟ್ಟು ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಕಚೇರಿಯಲ್ಲಿ ಕೆಲಸ ನಡೀತಾ ಇದೆ. ಒಂದು ವೇಳೆ ಆ ಥರ ಏನಾದರೂ ಕಂಡು ಬಂದರೆ ಸ್ಪಷ್ಟ ನಿರ್ದೇಶನ ಅವರು ಸ್ಪಷ್ಟವಾಗಿ ಯಾವುದು ಯಾವ ಇಲಾಖೆಯಲ್ಲಿ ಯಾವ ಸೆಕ್ಷನಲ್ಲಿ ಅಂತ ತಿಳಿಸಿದಲ್ಲಿ ನೇರವಾಗಿ ಬಂದು ನಾವು ಅವ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ ಕ್ರಮ ಕೈಗೊಳ್ಳೋಕ್ಕೆ ನಾವು ಶಿಫಾರಸು ಮಾಡ್ತೀವಿ ಅಂತ ಕ್ರಮವನ್ನು ಕೈಗೊಂಡಿದ್ದೀವಿ.
ಇದೇ ವೇಳೆ ಭೂಮಾಪನ ಇಲಾಖಾ ಸಹಾಯಕ ಉಪನಿರ್ದೇಶಕ ಬಿ ಅರುಣ್ ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕಬೇಕಾದ ಅನಿವಾರ್ಯತೆ ಬಗ್ಗೆ ಹೇಳಿದರು. ತಹಶೀಲ್ದಾರ್ ಆದೇಶದಂತೆ ತಾಲೂಕು ಕಚೇರಿಗಳಲ್ಲಿ ಮಧ್ಯವರ್ತಿಗಳಿಗೆ ಕಡಿವಾಣ ಹಾಕಬೇಕಿದೆ. ಮಧ್ಯವರ್ತಿಗಳ ಮೂಲಕ ಬರುವ ಕೆಲಸಗಳನ್ನು ಬದಿಗಿಟ್ಟು ಸಾರ್ವಜನಿಕರ ಅಗತ್ಯಗಳಿಗೆ ಗಮನ ಹರಿಸಬೇಕೆಂದು ತಹಶೀಲ್ದಾರರು ಆದೇಶಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳಿಗೆ ಪ್ರವೇಶ ನೀಡುವುದಿಲ್ಲ. ಒಂದು ವೇಳೆ ನಿಯಮ ಮೀರಿದರೆ ಸಂಬಂಧಿಸಿದವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವ ಎಚ್ಚರಿಕೆ ನೀಡಲಾಗಿದೆ ಎಂದು ಭೂಮಾಪನ ಇಲಾಖಾ ಸಹಾಯಕ ಉಪನಿರ್ದೇಶಕ ಅರುಣ್ ಹೇಳಿದರು.
ಈ ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿ ತುಂಬ ಜೋರಿದೆ ಅಂತ ಒಂದು ಆಪಾದನೆ ಬಂದ ತಕ್ಷಣ ನಮ್ಮ ಮಾನ್ಯ ತಹಶೀಲ್ದಾರ್ ಅವರು ನಮ್ಮ ನಾಲ್ಕು ಇಲಾಖೆಯ ನಮ್ಮನ್ನು ಹಾಗೂ ನಮ್ಮ ಸಿಬ್ಬಂದಿಗಳನ್ನ ಕರೆದು ನಮಗೆ ಶ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳು ಈ ಕಚೇರಿಯಲ್ಲಿ ಇರಬಾರ್ದು, ಅವರ ಕೆಲಸಗಳನ್ನು ಮಾಡಿಕೊಡ್ಬಾರ್ದು, ಸಾರ್ವಜನಿಕರ ಕೆಲಸಗಳನ್ನ ಆದ್ಯತೆ ಮೇಲೆ ಗಮನ ಹರಿಸಬೇಕು ಅಂತ ನಮಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟ ಮೇರೆಗೆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಅವತ್ತೇ ನಾವು ಶ ಕಠಿಣವಾದ ಒಂದು ಲಿಖಿತವಾದ ಹೇಳಿಕೆ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನು ತಮ್ಮ ಕಚೇರಿಯಲ್ಲಿ ಕೂರಿಸಬಾರ್ದು, ಸಾರ್ವಜನಿಕರ ಕೆಲಸಗಳಿಗೆ ಮೊದಲ ಆದ್ಯತೆ ನೀಡಬೇಕು. ಅಂಥ ಪ್ರಕರಣ ಕಂಡು ಬಂದಲ್ಲಿ ನಾನೇ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಮಾನ್ಯ ಮೇಲೆ ತಹಶೀಲ್ದಾರ್ ಅವರಿಗೆ ವರದಿ ಮಾಡಲಾಗ್ತದೆ. ಅದು ಅಲ್ಲದೆ ಎಲ್ಲ ಕೊಠಡಿಗಳಿಗೆ ನಾನು ಒಂದು ಗಂಟೆಗೆ ಒಂದು ಸಲ ಭೇಟಿ ನೀಡಿ ಯಾರಾದರೂ ಮಧ್ಯವರ್ತಿಗಳಿದ್ದಾರೆಯೇ ಎಂಬುದನ್ನು ಪರಿಶೀಲಿಸ್ತಾ ಇದ್ದೇನೆ. ಹಾಗೂ ಈಗಾಗಲೇ ಮಧ್ಯವರ್ತಿಗಳ ಕಚೇರಿಯಲ್ಲಿ ಬರಬಾರ್ದು ಅಂತ ಹೇಳಿ ಈಗಾಗಲೇ ನಾವು ಹೊರಗಡೆ ನಾಮಫಲಕವನ್ನು ಹಾಕಿದ್ದೀವಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳು ನಮ್ಮ ಕಚೇರಿಗೆ ಹಾಜರಾಗ್ತಾ ಇಲ್ಲ, ಅವರಿಗೂ ನಾವು ಎಂಟರ್ಟೈನ್ ಮಾಡ್ತಾನೂ ಇಲ್ಲ. ಸಾರ್ವಜನಿಕರ ಕೆಲಸಕ್ಕೆ ಆದ್ಯತೆ ಆದ್ಯವಾಗಿ ಗಮನ.
ತಾಲೂಕು ಕಚೇರಿಯಿಂದ ಸಿಗುವ ಸೇವೆಗಳನ್ನು ಪಡೆದುಕೊಳ್ಳಲು ಆರು ತಿಂಗಳ ಹಿಂದೆಯೇ ಆನ್ಲೈನ್ ವ್ಯವಸ್ಥೆ ಜಾರಿಯಾಗಿದ್ದು, ಸಾರ್ವಜನಿಕರು ಆನ್ಲೈನ್ ಮೂಲಕವೇ ಅಗತ್ಯ ಸೇವೆಯನ್ನು ಪಡೆದುಕೊಳ್ಳಬಹುದು ಎಂದು ನೋಂದಾವಣಾಧಿಕಾರಿ ಸಚಿನ್ ಹೇಳಿದ್ದಾರೆ. ಆನ್ಲೈನಿನಲ್ಲಿ ಅರ್ಜಿ ಸಲ್ಲಿಸುವವರು ನೇರವಾಗಿ ಕಚೇರಿಗೆ ಬಂದು ಸೇವೆ ಪಡೆದುಕೊಳ್ಳಬಹುದು ಎಂದು.
ನಮ್ಮ ಉಪನೋಂದಣಿ ಕಚೇರಿಯಲ್ಲಿ ಮಧ್ಯವರ್ತಿಗೆ ಯಾವುದೇ ಅವಕಾಶ ಇರುವುದಿಲ್ಲ. ಹಾಗಾಗಿ ಸಾರ್ವಜನಿಕರು ತಮ್ಮ ಕೆಲಸಗಳನ್ನು ತಾವೇ ಖುದ್ದಾಗಿ ನಮ್ಮ ಕಚೇರಿಗೆ ಭೇಟಿ ನೀಡಿ ಮಾಡಿಸಿಕೊಳ್ಳಬೇಕು. ಮತ್ತು ಹೀಗಾಗಿ ಆರು ತಿಂಗಳ ಹಿಂದೆಯೇ ಆನ್ಲೈನ್ ಆನ್ಲೈನ್ ಆಗಿ ಆನ್ಲೈನ್ ಮುಖಾಂತರನೇ ಸಾರ್ವಜನಿಕರು ನಮ್ಮ ಕಚೇರಿಗೆ ಭೇಟಿ ನೀಡಿ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಬೇಕಂತ ಕೇಳ್ಕೊಳ್ತೀನಿ.